ಇಡೀ belthangadynews ತಾಲೂಕಿಗೆ ಒಂದು ಶಾಕಿಂಗ್ news ಅಂತ ಹೇಳ್ಬೋದು. ಇಳಂತಿಲ ಗ್ರಾಮ ಪಂಚಾಯತಿನ ಸದಸ್ಯ ಸುಪ್ರೀತ್ ಅವರ ನಿಧನ ಬಹಳಷ್ಟು ಜನಕ್ಕೆ ಗೊತ್ತೇ ಇರಲಿಲ್ಲ. ಅವರಿಗೆ ಅನಾರೋಗ್ಯದ ಸಮಸ್ಯೆ ಇತ್ತು ಅನ್ನುವಂಥದ್ದು. ಏಕಾಏಕಿ ಅವರ ಫೋಟೋ ಬಂತು, ಅವರ news ಬಂತು ಅಂತಂದಾಗ ಏನಾಯಿತು ಅನ್ನುವಂಥದ್ದನ್ನು ಕೇಳಿದಾಗ ಜಾಂಡೀಸ್ ಅನ್ನುವಂತಹ ಉತ್ತರ. ಜಾಂಡೀಸಿಂದ ಹೇಗೆ ಅನ್ನುವಂತಹದ್ದು ದೊಡ್ಡ ಪ್ರಶ್ನೆ ಆಯಿತು. ಈ ಕಾರಣಕ್ಕಾಗಿ ಆ ಮನೆಯವರನ್ನು ಮಾತನಾಡಿಸ್ತಿದ್ದೀವಿ. ಯಾಕೆ ಇವತ್ತು ನಾವು ಮನೆಯವರನ್ನು ಮಾತನಾಡಿಸ್ತಿದ್ದೀವಿ ಅಂತಂದರೆ, ಸುಪ್ರೀತ್ ಅವರು ನಮ್ಮೊಂದಿಗಿಲ್ಲ, ಆದರೆ ಇಂತಹ ಬಹಳಷ್ಟು ಸುಪ್ರೀತ್ ಅವರನ್ನು ಉಳಿಸಿಕೊಳ್ಳುವಂತಹ ಅನಿವಾರ್ಯತೆ ನಮಗಿದೆ. ಈ ಕಾರಣಕ್ಕಾಗಿ ಇಲ್ಲಿ ಬಂದಿದ್ದೇವೆ. ಅವರ ತಂದೆ ಈಶ್ವರ್ ನಾಯಕ್ ಅವರಿದ್ದಾರೆ ಮತ್ತು ಅವರ ಕಸಿನ್ ಬ್ರದರ್ ಇದ್ದಾರೆ ಲಕ್ಷ್ಮೀಶ್ ಅವರು. ಇಬ್ಬರನ್ನು ಕೂಡ ಮಾತನಾಡಿಸಬೇಕು. ಮೊದಲಿಗೆ ಲಕ್ಷ್ಮೀಶ್ ಅವರನ್ನೇ ಮಾತನಾಡಿಸ್ತೀನಿ. ಲಕ್ಷ್ಮೀಶ್, ಏನಾಯಿತು ತಮ್ಮನಿಗೆ?
ತಮ್ಮನಿಗೆ ಅದೇ ಒಂದು ಆರು ತಿಂಗಳಿಂದ ಅವನಿಗೆ ಸ್ವಲ್ಪ ಹುಷಾರಿಲ್ಲ ಆಯಿತು, ಅಂದರೆ ಜಾಂಡೀಸ್ ಅಂತೇಳಿ ಸ್ವಲ್ಪ ಡ್ರಿಂಕ್ಸ್ ಇತ್ತು. ಆಮೇಲೆ ನಾವು ಅದಕ್ಕೆ ಬೇಕಾದ ವ್ಯವಸ್ಥೆ ಎಲ್ಲ ಮಾಡಿದೆವು. ಜಾಂಡೀಸ್ ಅಂತ ರಿಪೋರ್ಟ್ ಬಂತು. ರಿಪೋರ್ಟ್ ಬಂದ ನಂತರ ಆದಷ್ಟು ನಾವು ಕಂಟ್ರೋಲ್ ಮಾಡಿಸಿದೆವು ಅವನನ್ನು. ಎಲ್ಲಿ ಹೋಗದಾಗೆ, ಮದ್ದು ಅದನ್ನು ಮಾಡುವ ಹಾಗೆ ಕೊನೆಯವರೆಗೆ ಪ್ರಯತ್ನ ಪಟ್ಟೆವು. ಕೊನೆಯದಾಗಿ ಒಂದು ಆಯುರ್ವೇದಿಕ್ ಮದ್ದೆಲ್ಲ ಮಾಡಿದ್ದೇವೆ. ಅದು ಸ್ವಲ್ಪ ಎಫೆಕ್ಟ್ ಬಂತಾ ಏನು ಅಂತ ಗೊತ್ತಾಗಲಿಲ್ಲ. ಪ್ರಯತ್ನ ಪಟ್ಟೆವು ತುಂಬ. ಈ ಜಾಂಡೀಸಲ್ಲಿ ಇಷ್ಟೊಂದು ಸಮಸ್ಯೆ ಉಂಟು ಅಂತೇಳಿ ನಮಗೆ ಈ ಗೊತ್ತಿಲ್ಲ. ಜಾಂಡೀಸ್ ಅಂತ ನಾವು ಕೇಳಿದೆವು ಹೊರತು ಈ ಇದಕ್ಕೆ ಬರ್ಬೋದು ಅಂತ ನಾವು ನೋಡಲಿಲ್ಲ, ಯೋಚನೆಯೂ ಮಾಡಲಿಲ್ಲ. ಇಷ್ಟು ಬೇಗ ಹೀಗೆ ಆಗ್ಬೋದು, ಏನಾಗ್ಬೋದು ಅಂತೇಳಿ.
ಎಷ್ಟು ವರ್ಷ ಅವರಿಗೆ?
ಮೂವತ್ತ್ನಾಲ್ಕು ವರ್ಷ. ಹ್ಞೂ ಮೂವತ್ತ್ನಾಲ್ಕು ವರ್ಷ.
ಮೂವತ್ತ್ನಾಲ್ಕು ವರ್ಷ.
ಈಗ ಮೂವತ್ತ್ನಾಲ್ಕು ರನ್ ಆಗ್ತಾ ಉಂಟು. ಹ್ಞೂ
ಅವರ ತಂದೆ ಇದ್ದಾರೆ ಈಶ್ವರ್ ನಾಯಕ್ ಸರ್. ಈ ಟೈಮಲ್ಲಿ ಅವರನ್ನು ಮಾತನಾಡಿಸುವಂಥದ್ದು ಅಲ್ಲ ಅನ್ನುವಂಥ ಗೊತ್ತಿದೆ, ಆದರೆ ಒಂದು ಸಮಾಜಕ್ಕೊಂದು ಮೆಸೇಜು. ಯಾಕೆಂತಂದರೆ ನಮ್ಮ ಹುಡುಗರು ಹೇಗೆ ಬದುಕಬೇಕು ಅನ್ನುವಂಥದ್ದಕ್ಕೆ ಅವರೊಂದು ಮೆಸೇಜೇ ಕೊಡ್ತಾರೆ. ಯಾಕೆಂತಂದರೆ ಹಾಗೆ ಅನುಭವಿಸ್ತಾ ಇದ್ದಾರೆ. ಸರ್, ಏನು ಹೇಳ್ತೀರಿ ಮಗನ ಬಗ್ಗೆ ಮತ್ತು ಯಾಕೆ ಹೀಗಾಯಿತು?
ನಾನು ಅವನಿಗೆ ತುಂಬ ಸಲ ಹೇಳಿದೆ, ಬೇಡಮ್ಮ ನೀನು ಏನು ಸಮಸ್ಯೆ ಇದ್ದರೆ ಅಂತ ಹೇಳಿ, ನಿನ್ನ ಸಮಸ್ಯೆನೆಲ್ಲ ನಾನು ಪರಿಹಾರ ಮಾಡ್ತೇನೆ, ಅದನ್ನು ಮತ್ತು ಯಾರೊಟ್ಟಿಗೆ ಹೋಗುವುದು ಬೇಡ ನೀನು, ಅದು ನಿನ್ನ ಬೇತೆಗೆ ಕೆಟ್ಟ ಅಭ್ಯಾಸ ಬರ್ತದೆ ಹೇಳ್ತಾ ಎಷ್ಟು ಸಲ ಹೇಳಿದರು ಅದನ್ನು ಕೇಳಲೇ ಇಲ್ಲ. ಏನು ಹೇಳಿದರು ಮಾತಕ್ಕೆ ಮಾತು ಮಾತಾಡೋದಿಲ್ಲ. ಏನು ಹೇಳಿದರು ಬೈದರೆ ಅದಕ್ಕೆ ಸುಮ್ಮನೆ ಇರ್ತಾನೆ, ಅರ್ಧ ಗಂಟೆ ಸುಮ್ಮನೆ ಇರ್ತಾನೆ, ಮತ್ತೆ ಬರ್ತಾನೆ, ಮಾತಾಡ್ತಾನೆ, ಹೋಗ್ತಾನೆ. ಬೇರೆ ಅವನ ಮತ್ತೆ ಅವನ ನಾನು ಬೇರೆ ಏನು ಮಾಡಲಿಕ್ಕೆ ನನಗೆ ಆಗಲಿಲ್ಲ ಅವನನ್ನು ನೋಡಲಿಕ್ಕೆ. ಬೇರೆ
ಎಂತ ಸಮಸ್ಯೆ ಎಂತಿತ್ತು? ಡ್ರಿಂಕ್ಸಾ?
ಡ್ರಿಂಕ್ಸು ಡ್ರಿಂಕ್ಸ್ ಮಾಡ್ತಿದ್ದ. ಅಂದರೆ ಡ್ರಿಂಕ್ಸ್ ಅಂತಂದು ಹಾಗೇನಿಲ್ಲಿ ಬೈಯೋದಾಗಲಿ ಬೊಬ್ಬೆ ಹಾಕೋದಾಗಲಿ ಅದು ಏನಿಲ್ಲ, ಅವನಷ್ಟಕ್ಕೆ ಇರುವುದು.
ಅದೇನಿಲ್ಲ,
ಬಂದು ಯಾರೊಟ್ಟಿಗೂ ಮಾತಾಡಲಿಕ್ಕೆ ಹೋಗುವುದಿಲ್ಲ. ನನ್ನೊಟ್ಟಿಗೆ ಕೂಡ ಏನು ನಾನು ಎಂತ ಹೇಳಿದ್ರು ಕೂಡ ಅವ ಮಾತಾಡೋದೇ ಇಲ್ಲ. ಹೊಡಿಲಿಕ್ಕೆ ಹೋದರೆ ನಾನು ಮಾಡಲಿ ಹೋಗಲಿಲ್ಲ, ಆಗ ಹೊಡಿತೇನೆ ಅಂತ ಹೇಳ್ತಿದ್ದೆ, ಇನ್ನು ಬಂದರೆ ನಿನಗೆ ಹೊಡಿತೀನಿ ನಾನು ಅಂತೇಳಿ. ಆದರೂ ಅದಕ್ಕೆ ಕೂಡ ಏನು ನಾನು ಯಾವ ಮಾತು ಹೇಳಿದ್ರು ಯಾವುದಕ್ಕೂ ಮಾತಾಡೋದಿಲ್ಲ. ಆಯಿತು
ರಿಟರ್ನ್ ಬೈತಾ ಇಲ್ಲ ಆಯ್ತು.
ಯಾವುದು?
ಅವನು ಪುನಃ ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ ಆಯ್ತು. ಇವರು ಎಷ್ಟೋ ಸಲ ಬೈದರು ಸಹ ಯಾವುದಿಲ್ಲ. ಆದರೂ ಅಪ್ಪನ ಅಪ್ಪನ ಮೇಲೆ ದ್ವೇಷ ಸಹ ಮಾಡ್ತಾ ಇಲ್ಲ ಆಯಿತು.
ಹ್ಞೂ.
ಆ ಬೈದರು ಸಹ ಮರುದಿನ
ಇಲ್ಲ. ಆದರೆ
ಅಪ್ಪ ಕರೆಯುವುದು ಎಲ್ಲ ಸಹಿತ ಅವನಿಗೆ. ಅದು ಈ ಒಂದು ವಿಷಯದಲ್ಲಿ ಯಾಕೆ ಏನು ಮಾಡಿದ್ರು ಅವ ಕೇಳಲಿಲ್ಲ. ಅದು ನಮಗೆ ಈಗ ಇಷ್ಟು ಬೇಸರ ತುಂಬ. ಅಷ್ಟು ಪ್ರಯತ್ನ ಪಟ್ಟೆವು ನಾವು ಅವನನ್ನು ಅಷ್ಟು ಹೀಗೆ ಬರಬೇಕು.
ಬೈದಿದ್ದಾಗೆ ಬಂದು ಸ್ನಾನ ಎಲ್ಲ ಮಾಡಿ ಬಂದು ಸ್ನಾನ ಮಾಡಿ ಮತ್ತು ಅವನೇ ಹೇಳ್ತಾನೆ, ಊಟ ಎಂಟು ಗಂಟೆಗೆ ಊಟ ಮಾಡುವ ಅಪ್ಪ ಒಟ್ಟಿಗೆ ಬನ್ನಿ ಅಂತ ಹೇಳಿ ಅವನು ತಂದು ಬಡಿಸಿ ಊಟವನ್ನು ಬುಟ್ಟಿ ಮಾಡಿ ಮಾಡುತ್ತಿದ್ದ. ಅದೆಲ್ಲ ಅಂತೂ ಜಗಳಕ್ಕೆ ಮಾಡ್ಕೊಂಡು ಬರಲೇ ಇಲ್ಲ. ಇಲ್ಲಿಂದ ನಮ್ಮದಾಗಲಿ ಹೊರಗಿನವ್ರದ್ದಾಗಲಿ ಏನೋ ಒಂದು ಗಲಾಟೆ ಮಾಡೋದಾಗಲಿ ಕುಡ್ದಾಗಲಿ ಮತ್ತು ಬಿದ್ದದಾಗಲಿ ಹಾಗೇನೇನಿಲ್ಲ. ಬಂದು ಕುಡಿಯೋದು ಸುಮ್ಮನೆ ಮಲ್ಕೊಳ್ಳೋದಲ್ಲಿ. ಮತ್ತು
ಈಗ ಆ ಜಾಂಡೀಸ್ ಅಂತ ಗೊತ್ತಾದ್ದು ಯಾವಾಗ?
ವಯಸ್ಸು ನಮಗೆ ಎರಡು ಮೂರು ನಾಲ್ಕು ತಿಂಗಳ ಮೊದಲೇ ಗೊತ್ತಿತ್ತು ಆಗಿದೆ ಅಂತೇಳಿ. ಹಾಗೆ ಒಂದು ಕಡೆಯಲ್ಲಿ ನಾನು ಹೋಗಿದ್ದೆ, ಅಲ್ಲಿ ಕೆಳಗೆ ಒಂದು ಇದೆ, ಅಲ್ಲಿ ಒಬ್ಬರು ಹೇಳಿದರು, ಅಲ್ಲಿ ಒಂದು ಶಿರಡಿಯಲ್ಲಿ ಒಂದು ಹೆಂಗಸು ಮದ್ದು ಕೊಡ್ತಾರೆ, ಅಲ್ಲಿ ಹೋದರೆ ಆಗ್ಬೋದು ಅಂತೇಳಿ. ಹಾಗೆ ನಾನು ಅವರನ್ನು ಕ ಅಂತ ಹೇಳಿ ಬಂದೆ. ಆಗ ಇವ ಹೇಳಿದ, ಹೋಗುವ ಹೋಗಪ್ಪ ನನ್ನನ್ನು ಮಾಡುವ ಅಂತ ಹೇಳಿದ. ಅವನು ಹೇಳಿದ ಮೇಲೆ ನಾನು ಕರ್ಕೊಂಡು ಹೋದೆ ಅಲ್ಲಿಗೆ.
ಅಲ್ಲಿ ಅವ್ರು ಎಂತ ಹೇಳಿದರು?
ಅವರು ಹೇಳಿದಂದರೆ, ಮದ್ದು ಕೊಡ್ತೀನಿ ನಾನು, ಮತ್ತು ಏನು ಬೇಕಾ ತಿನ್ಬೋದು, ಡ್ರಿಂಕ್ಸ್ ಮಾತ್ರ ಮಾಡಲಿಕ್ಕೆ ಇಲ್ಲ, ಮುಟ್ಟಲಿಕ್ಕೆ ಇಲ್ಲ ಅಂತ ಹೇಳಿದರು.
ಅದು ಇವರು ಫಾಲೋ ಮಾಡಲಿಲ್ವಾ?
ಇಲ್ಲ.
ಆ ದಿನವೇ ಕುಡಿದಿದ್ದಾನೆ, ಅದನ್ನು ತಗೊಂಡಿದ್ದಾನೆ ಆ ದಿನವೇ.
ತಗೊಂಡೆ.
ಆ ದಿನ ತಗೊಂಡ ನಂತರ ಮರುದಿನ ಅವನಿಗೆ ಗಂಟ್ಲು ನೋವು ಗಂಟ್ಲು ನೋವು ಅಂತ ಹೇಳಿದ. ಗಂಟ್ಲು ನೋವಿಗೆ ಇಲ್ಲಿ ಲೋಕಲಲ್ಲಿ ಮದ್ದು ತಗೊಂಡ. ಅದು ಆದ ನಂತರ ಅದು ಕಡಿಮೆ ಆಗಲಿಲ್ಲ. ಆಮೇಲೆ ಪುತ್ತೂರಿಗೆ ಕರ್ಕೊಂಡು ಹೋದದ್ದು. ಪುತ್ತೂರಿಂದ ಇಲ್ಲ ಅದು ಏನೋ ತಗೊಂಡ್ರೆ ವಿಷ ಥರ ಕಾಣ್ತಾ ಉಂಟು ಅಂತ ಹೇಳಿ ಪುನಃ mangalore ಇಗೆ ಕೊಂಡೋದದ್ದು.
mangalore ಅಂದರೆ ದೇರಳಕಟ್ಟೆಯಲ್ಲಿ ಕೆ ಎಸ್ ಹೆಗಡೆ ಅಲ್ಲಿ ಹೋಗಿ ಅವರಿಗೆ ಇಂಥ ಹಿಡಿತ ಸಿಗ್ತಾ ಇಲ್ಲ ಆಯಿತು ಅವರಿಗೆ. ಹಾಗೆ ಅದಂತ ಅಲ್ಲಿ ಎರಡು ದಿನ ಅಷ್ಟೇ ಕೊಂಡೋಗಿ ಎರಡು ದಿನ ಹಾಸ್ಪಿಟ್ಲಲ್ಲಿದ್ದ.
ವಯಸ್ಸು ಅಂದರೆ ಬೇರೆ ಏನು ಅವನು ಇಲ್ಲಿ ತಂದಿಟ್ಟದಿಲ್ಲ. ಇದು ಮದ್ದಿಗೆ, ಇದು ಹುಲ್ಲಿಗೆ ಸ್ಪ್ರೇ ಮಾಡೋದು ಅದು ಮಾತ್ರ. ಮತ್ತು ಬೇರೆ ಯಾವುದನ್ನ ಇಲ್ಲ, ಅವನು ಪೇಟೆಗೆ ಹಾಗೆ ಹೋಗುದಿಲ್ಲ ಇತ್ತು.
ಈಗ ಇವರು ಒಂದು ವೇಳೆ ಆ ಮದ್ದು ತಗೊಂಡು ಇವರು ಏನಾದರೂ ಡ್ರಿಂಕ್ಸ್ ಮಾಡದೇ ಇರ್ತಿದ್ರೆ ಆರಾಮಾಗ್ತಿದ್ರು.
ಹೌದು ಹೌದು, ಆಗ್ತದೆ ಆಗ್ತದೆ.
ಹೌದು, ಆಗ್ತದೆ ಆಗ್ತದೆ. ಡ್ರಿಂಕ್ಸ್ ಮಾಡೋದಿದ್ರೆ ಈ ಸ ಡ್ರಿಂಕ್ಸ್ ಮಾಡೋದಿದ್ರೆ ಯಾವ ಸಮಸ್ಯೆನೂ ಇಲ್ಲ ಆಯಿತು. ಮೂಲ ಇದೇ ಡ್ರಿಂಕ್ಸೇ ಅವನಿಗೆ, ಅದಕ್ಕೆ ಹೊಡಿತೆ. ಆದರೆ ಡ್ರಿಂಕ್ಸ್ ಅಂದರೆ ಅವನಿಗೆ ಹೇಗೆ ಅಂದರೆ ನಿಮಗೆ ಜಾಸ್ತಿ ಕುಡಿಯೋದಿಲ್ಲ, ಕುಡಿದ್ರೆ ಗೊತ್ತೇ ಆಗೋದಿಲ್ಲ.
ಅದೇ
ಸುಮ್ಮನೆ ಅವನಷ್ಟಕ್ಕೆ ದೂರ ಇರ್ತೇನೆ, ಹತ್ತಿರ ಬರೋದಿಲ್ಲ ಅಷ್ಟೇ. ಬಿಟ್ಟರೆ ಬೇರೆ ಏನೋ ಒಬ್ಬರಿಗೆ ಬೈಯೋದು, ಫೋನಲ್ಲಿ ಬೈ ಅದೇ ಯಾವುದಿಲ್ಲ. ಅದು ಮೈನಿದ್ದದ್ದು ಅಷ್ಟೇ ಅವನದು. ಅದು ಕುಡಿದ್ರೂ ಸಹ ಗೊತ್ತಾಗೋದಿಲ್ಲ, ನಾನು ಕುಡಿಲ್ಲ ಅಂತ ಹೇಳ್ತಾ ಇದ್ದ. ಹಾಗೆ
ಸರ್, ಈಗ ತುಂಬ ಜನಕ್ಕೆ ಈ ಜಾಂಡೀಸ್ ಸಮಸ್ಯೆ ಆದಾಗ ಇಂಥದ್ದು ಡ್ರಿಂಕ್ಸ್ ಮಾಡಿಯೋ ಅಥವಾ ಏನೋ ಒಂದು ವೈದ್ಯರು ಹೇಳಿರ್ತಾರೆ ಮಾಡಬೇಡಿ ಅಂತ, ಹೀಗೆ ಮಾಡಿ ನಾವು ತುಂಬ ಜನರನ್ನ ಕಳ್ಕೊಂಡಿದ್ದೇವೆ. ಇವತ್ತು ನೀವು ನಿಮ್ಮ ಮಗನನ್ನು ಕಳ್ಕೊಂಡಿದ್ದೀರಿ. ತುಂಬ ಜನ ಹುಡುಗರಿಗೆ ಎಂತ ಹೇಳ್ತೀರಿ ಸರ್?
ದಯಮಾಡಿ ಎಲ್ಲ ಯಾರನ್ನು ಇದು ಕುಡಿಬೇಡಿ ಅಂತ ಹೇಳೋದು. ಮತ್ತು ಎಲ್ಲರಿಗೆ ಕೆಲವರು ಕುಡಿದ್ರೆ ಸರಿ ಊಟ ಮಾಡ್ತಾರೆ, ಇದು ಮಾಡ್ತಾರೆ, ಅವರಿಗೆಲ್ಲ ಎಂತ ಆಗೋದಿಲ್ಲ. ಬರೇ ಕುಡಿದು ಹೊಟ್ಟೆಗೆ ತಿನ್ನೋದು ಏನಿದ್ದರೆ ಅವರದ್ದು ಪರಿಸ್ಥಿತಿ ಇದೇ ರೀತಿ ಆಗೋದು. ಈಗ ಒಂದು ಕುಡಿದ್ರೇನೆ ಅಂದರೆ ಒಂದು ಮೂವತ್ತು ನಲ್ವತ್ತು ಅದು ಕುಡಿದು ಸರಿಯಾಗಿ ಊಟ ಮಾಡಿದರೆ ಅದೇನು ಅವನಿಗೆ ಹಾಳಾಗಲಿಕ್ಕೆ ಆಗಲಿಕ್ಕಿಲ್ಲ. ಇದು ಬರೀ ಕುಡಿದು ಮಾತ್ರ ಇದ್ದರೆ ಹೊಟ್ಟೆಗೆ ಏನಿಲ್ಲ ಇದ್ದರೆ ಪರಿಸ್ಥಿತಿ ಆಗುವುದಿದೆ.
ತುಂಬ ಜನ ಹುಡುಗರಿಗೆ ಎಂತ ಹೇಳ್ತೀರಿ ತಂದೆಯಾಗಿ?
ಹುಡುಗರಿಗೆ ಹೇಳೋದಷ್ಟೇ, ಆದಷ್ಟು ನಾವು ಒಂದು ಮನೆಯವರ ಮಾತು ಕೇಳಬೇಕು, ನನಗೆ ಒಂದು ಸಂಸಾರ ಇರಬೇಕು, ಅಪ್ಪ ಅಮ್ಮನ ಮಾತು ಕೇಳಬೇಕು, ನೋಡಿಕೊಳ್ಬೇಕು. ಮತ್ತೇನಾದ್ರು ಕಾಯಿಲೆ ಬಂದರೆ ಅದಕ್ಕೆ ಡಾಕ್ಟ್ರ್ ಏನು ಸಜೆಷನ್ ಕೊಡ್ತಾರೆ, ಆ ಸಜೆಷನನ್ನು ಫಾಲೋಅಪ್ ಮಾಡಬೇಕು. ಅದೇ ಹೇಳೋದು ನಾವು, ಯಾವುದು ಬೇರೆ ಏನೂ ಹೇಳು ಹೇಳೋದಿಲ್ಲ. ಮನೆಯವರ ಮಾತು ಕೇಳಬೇಕು. ಎಲ್ಲ ಒಂದೊಂದು ನಮ್ಮ ಏಜಿಗೆ ತಕ್ಕ ನಾವು ಎಲ್ಲ ಮಾಡಬೇಕು, ಜಾಲಿ ಅದೆಲ್ಲ ಮಾಡಬೇಕು. ಆದರೆ ಏಜ್ ತಕ್ಕ ನಾವು ಮತ್ತೆ ಮಾತ್ರ ಒಂದು ಕಂಟ್ರೋಲಿಗೆ ಬರಬೇಕು, ಒಂದು ಫ್ಯಾಮಿಲಿಗೆ ನಾವು ಅಟ್ಯಾಚ್ ಆಗಬೇಕು. ಅದು ಮಾಡಬೇಕು ಅಂತಲ್ಲ ನಾನು ಹೇಳೋದು. ಯಾಕೆ ಹೇಳಿದರೆ ಈಗ ನಾವು ನಮ್ಮಲ್ಲಿ ನಾವು ಎಷ್ಟೋ ಜನರನ್ನು ಕಳ್ಕೊಂಡಿದ್ದೇವೆ. ಇವರಿಗೆ ಈಗ ಒಬ್ಬ ಮಗ, ಏನು ಇನ್ನು ಇಲ್ಲಿ ಮಾಡಿದ ಆಸ್ತಿ ಇದೆ, ಏನು ಕಡಿಮೆ ಜವಾಬ್ದಾರಿ ಯಾರಿದ್ದಾರೆ? ಯಾರಿಲ್ಲ.
ಅಷ್ಟೇ ನಾವು ಹೇಳೋದು. ಒಂದು ಇಂಗ್ಲೀಷ್
ಈ ಮನೆಯ ಪರಿಸ್ಥಿತಿ ನೋಡಿದಾಗ ಅದೇ ಒಬ್ಬ ಮಗನನ್ನ ಕಳ್ಕೊಂಡು ಎಲ್ಲ ಇದೆ, ಆದರೆ ಅವನಿಲ್ಲ.
ಹಾಂ ಎಲ್ಲ ಇದೆ, ಈಗ ಅವನಿಲ್ಲ. ನಾವು ಈ
ಅವನಿಗೆ ಅಂದರೆ ಅವನು ಯಾವ ಏನು ಹೇಳಿದ್ದಾನೆ ಅದಕ್ಕೆ ಮಾಡಿಕೊಡ್. ಈಗ ನಾನು ಕಾರು ಮೊದಲು ನಮ್ಮ ಸೆಕೆಂಡ್ ತಗೊಳ್ಳೋದು, ಅದು ಬೇಡ ಹೊಸ್ತು ಮಾಡುವ ಅಂತ ಹೇಳಿದ. ನಾನು ಅದಕ್ಕೆ ಬೇಡ, ಇದು ಇದು ಆಲ್ಟೋ ಕಾರ್ ತೆಗೆಯುವ ಒಂದು ಸಾಕು ನಮಗೆ, ಚಿಕ್ಕ ಸಾಕು ಸಾಕು ಕಡಿಮೆ ಇದೆ ಅಂತೇಳಿ ಹಠ ಮಾಡಿದ್ದ. ಅದೇ ಆಗಬೇಕು ನನಗೆ, ಅದೇ ತೆಗಿಬೇಕು ಅಂತ ಹೇಳಿದ. ಆಯ್ತು ಅಂತ ಹೇಳಿ ಅದನ್ನೇ ಸ್ವಿಫ್ಟ್ ಕಾರ್ ತಗೊಂಡೆವು. ಅದು ಕೂಡ ನಾನು ಲೋನ್ ಗೀನ್ ಮಾಡಲಿಲ್ಲ ಎಲ್ಲ.
ಎಲ್ಲ ಬೇಕು ಬೇಕಾದ್ದು ಮಾಡಿದ್ರು.
ಆ್ಯಕ್ಟ್ ಹೌದು, ಆ್ಯಕ್ಟಿವ್ ಅದು ಉಂಟು ಎಲ್ಲ. ಅವು ಹೇಳಿದ್ದೇನೆ ನಾವು ಬೇ ಯಾವುದನ್ನು ಬೇಡ ಅಂತ ಹೇಳಲಿಲ್ಲ. ಎಂತ ಕೇಳಿದರೂ ನಾನು ಮಾಡಿಕೊಡ್ತಿದ್ದೆ ಅವನಿಗೆ. ದುಡ್ಡಿನಲ್ಲಿ ಈಗ ದುಡ್ಡು ಅವನದ್ದು ಇತ್ತು. ಅದೇ ನನ್ನ ಕೆಲಸ, ನಾನು ಎ ಟಿ ಎಮ್ಮಲ್ಲಿ ಹೋಗ್ಲಿಕ್ಕೆ ಆಗೋದಿಲ್ಲ ಆಯಿತು. ಆಗ ಅವನಿಗೆ ಕೊಟ್ಟರೆ ಅವನಿಗೆ ಒಂದು ಹತ್ತು ತಗೊಂಡ ಅಂದರೆ ಅವ ಒಂಬತ್ತು ಕೊಡೋದು ನನಗೆ, ಒಂದು ಅವನು ಇಟ್ಟು ಕೊಡ್ತಾನೆ. ನಾನು ಅದಕ್ಕೆ ಕೇಳಲಿಲ್ಲ, ನೀ ಯಾಕೆ ಇಟ್ಟುಕೊಂಡದ್ದು ಅಂತೇಳಿ.
ಆರ್ಥಿಕ ಸಮಸ್ಯೆ ಏನಿಲ್ಲ, ಯಾವುದೂ ಸಹ ಸಮಸ್ಯೆ ಇಲ್ಲ. ಈಗ ಕಿರಿಕಿರಿ ಅವರು ಅವರು ಕಷ್ಟಪಟ್ಟಿದ್ದಾರೆ. ಕಷ್ಟಪಟ್ಟು ಬಂದಾಗ ಅವರೊಂದು ಮಾತು ಹೇಳ್ತಾರೆ ಒಮ್ಮೊಮ್ಮೆ, ಮಗ ಒಂದು ದಾರಿಗೆ ಬರಬೇಕು ಅಂತೇಳಿ.
ಅದು ಇದ್ದದ್ದೇ ತಂದೆ.
ಹಾಗೆ ಅಂತೇಳಿ ಅವರು ಮಗನ ಬಗ್ಗೆ ಪ್ರೀತಿ ಇಲ್ಲ ಅಂತಲ್ಲ, ಅವರು ಪ್ರೀತಿ ಇಟ್ಟುಕೊಂಡೇ ಬೈತಾ ಇದ್ದದ್ದು, ನನ್ನ ಮಗ ಹೀಗೆ ಬರಬೇಕು. ಅವ್ರಿಗೊಂದು ಯೋಚನೆ ಇತ್ತು, ನನ್ನ ಮಗ ಹೀಗೆ ಬರಬೇಕು ಅಂತೇಳಿ. ಆವಾಗ ನೋವಲ್ಲಿ ಅವರು ಬೈತಾ ಇದ್ದು ಬೈತಾ ಇದ್ರು ಹೊರತು ಬೇರೆ ಏನು ಕೆಟ್ಟ ಯೋಚನೆಯಲ್ಲಿ ಬೈತಾ ಇಲ್ಲ ಆಯಿತು. ಯಾಕೆಂದ್ರೆ ನಮಗೆ ಈಗ ತುಂಬ ಬೇಸರ ಹೇಳಿದರೆ, ನಾನು ತುಂಬ ವರ್ಷ ಇಲ್ಲಿ ಬ ಈಗ ನಮ್ಮದು ಮೂಲತಃ ಎಲ್ಲಿ ಅಂದರೆ ನಾವು ಕಾಸರಗೋಡು ಇಂದ, ಅವರು ಈಗ ನಮ್ಮ ಕುಟುಂಬ ಅದು. ಹೀಗೆ ನಮಗೆ ಅಂತಲೇ ಒಂದು ಚಿಕ್ಕಪ್ಪ ಅಂತೇಳಿ ಇವರು ಇವರ ಇದರಲ್ಲಿ ನಾವು ಇರ ಬ ಇಲ್ಲಿ ಸಂಪರ್ಕ, ಬೇರೆ ನಮಗೇನು ಇದಿಲ್ಲ. ನಮ್ಮ ಮೂಲತಃ ಈಚೆಯಿಂದ ಬಂದವರಲ್ಲ, ನಾವು ಆಚೆಯಿಂದ. ಹಾಗೆ ನಮಗೊಂದು ಇದು ಮನೆ ಇಲ್ಲಿ ಬಂದರೆ, ಈಗ ನಾನೇ ಒಂದು ಇಪ್ಪತ್ತ್ನಾಲ್ಕು ವರ್ಷ ಆಯ್ತು ಈಚೆ ಬಂದು. ನಮಗೆ ಈಗ ನಮಗೆ ತುಂಬ ನೋವಿದೆ ಇಲ್ಲಿ ಬಂದ ಬರುವಾಗ. ಒಂದು ವಾರಿಸ್ದಾರ ಇಲ್ಲ ಮನೆಗೆ, ನೋಡೋರಿಲ್ಲ, ಆ ಮನೆಯಲ್ಲಿ ಜನ ಇಲ್ಲ. ಈಗ ಅವರ ಮಗಳಾದರೆ mangalore ಲ್ಲಿ ಇರೋದ, ಅವರಿಗೆ ಅವರದೊಂದು ಮನೆ ಇದೆ ಅಲ್ಲಿ. ಇವರು ಪ್ರಾಯದವರು, ನೋಡ್ಕೊಳ್ಬೇಕು. ನನಗೆ ಚಿಕ್ಕ ಎರಡು ಮಕ್ಕಳು, ನಮ್ಮ ಒಂದು ಇದಿದೆ. ನಾನು ತುಂಬ ವರ್ಷ ಇಲ್ಲಿದ್ದೆ, ಆಚೆ ಹೋಗೋದು ಬರೋದು ಎಲ್ಲ ಮಾಡ್ತಾಯಿದ್ದೆ. ಈಗ ಮನೆಗೆ ಒಂದು ಆಧಾರ ಸ್ತಂಭವೇ ನಮ್ಮ ಇಲ್ಲಿಂದ ಹೋಗಿ.
ಸರ್, ನಿಮ್ಮ ಹತ್ರ ಒಂದು ಕೇಳಬೇಕು, ಹೀಗೆ ಕೇಳಬಾರ್ದು. ಮಕ್ಕಳಿಗೆ ಬುದ್ಧಿಮಾತು ಪೋಷಕರು ಹೇಳುವುದು ತಪ್ಪ?
ಹೇಳಬೇಕಲ್ಲ ಸರ್ ಮಕ್ಕಳಿಗೆ, ಮತ್ತೆ ಯಾರು ಹೇಳೋದು? ಮಕ್ಕಳು ಹೇಳಿ ಮಕ್ಕಳನ್ನು ಹೇಳಿ ಈಗ ನಮಗೆ ಕೂಡ ಹಾಗಿಲ್ಲ. ನಮ್ಮ ತಂದೆ ತಾಯಿಯವರು ಹೇಳಿದ ಎಲ್ಲ ನಮಗೆ ಒಂದು ಬುದ್ಧಿ. ಇದನ್ನು ನಾವು ಭಾಳ ಜೀವನದಲ್ಲಿ ಕಷ್ಟದಲ್ಲಿ ಬಂದದ್ದು, ಏನೂ ಇಲ್ಲದೆ.
ಶಾಲೆ ಬಿಟ್ಟ ಮೇಲೆ ನಮಗೆ ಏನಿಲ್ಲ ಆಯಿತು. ನಾನು ನಾನು ಆಮೇಲೆ ಅಂಗಡಿಯಲ್ಲಿ, ಅಲ್ಲಿ ಇಲ್ಲಿ ಹೋಟೆಲ್ನಲ್ಲಿ, ಬಸ್ನಲ್ಲೆಲ್ಲ ಏನೆಲ್ಲ ಕೆಲಸ ಮಾಡಿಕೊಂಡು ಏನೆಲ್ಲ ಮಾಡಿಕೊಂಡು ಕೆಲಸ ಸಿಕ್ಕಿತು. ಅದಕ್ಕೆ ನಾನು ನಾನು ಈ ಸ್ಥಳಕ್ಕೆ ಬಂದದ್ದು ಈಗ.
ಇದು ಲಕ್ಷ್ಮೀಶ್ ಅವರು ಮತ್ತು ಅವರ ತಂದೆ ಈಶ್ವರ್ ನಾಯ್ಕ್ ಅವರು ಮಾತನಾಡಿದ ಮಾತು. ಬುದ್ಧಿಮಾತು ಹೇಳಿದ್ದಿದೆ. ಯಾತಕ್ಕಾಗಿ ಬುದ್ಧಿಮಾತು ಹೇಳಿದ್ದೇವೆ ಅಂತಂದರೆ ಆತನ ಆರೋಗ್ಯಕ್ಕಾಗಿ, ಆತನ ಒಳಿತಿಗಾಗಿ, ಆತನ ರಕ್ಷಣೆಗಾಗಿ, ಆತ ಸರಿಯಾಗಬೇಕು ಅನ್ನುವ ಕಾರಣಕ್ಕೆ. ವೈದ್ಯರ ಹತ್ರ ಮದ್ದು ತಗೊಂಡು ಬಂದ ನಂತರ ವೈದ್ಯರು ಸಜೆಷನನ್ನು ನೀಡಿದರು, ಯಾವುದೇ ಕಾರಣಕ್ಕೂ ಡ್ರಿಂಕ್ಸ್ ತಗೋಬಾರ್ದು ಅಂತ. ಆದರೆ ಅದನ್ನು ಪಾಲನೆ ಮಾಡಲಿಲ್ಲ ಅನ್ನುವಂಥದ್ದು ಪುಟ್ಟ ಒಂದು ಉದಾಸೀನತೆ, ಏನಾಗ್ತದೆ ನೋಡುವ ಅನ್ನುವಂತಹದ್ದು ಇರ್ಬೋದು. ಆದರೆ ಪಾಲನೆ ಮಾಡದೇ ಇರೋದ್ರಿಂದ ಇವತ್ತು ನಾವು ಸುಪ್ರೀತ್ ಅವರನ್ನು ಕಳ್ಕೊಂಡಿದ್ದೇವೆ. ಮೂವತ್ತ್ನಾಲ್ಕರ ಹರೆಯ ಯಂಗ್ ಆ್ಯಂಡ್ ಎನರ್ಜೆಟಿಕ್ ಇಳಂತಿಲ ಗ್ರಾಮ ಪಂಚಾಯತಿನ ಸದಸ್ಯ ಅನ್ನುವಂಥ ಹೆಗ್ಗಳಿಕೆ ಇತ್ತು. ಜೊತೆಗೆ ಇಳಂತಿಲ ಗ್ರಾಮ ಪಂಚಾಯತ್ನ ಸಕ್ರಿಯ ಒಬ್ಬ ಕಾರ್ಯಕರ್ತ, ಸಕ್ರಿಯ ಒಬ್ಬ ಕೆಲಸಗಾರ ಅನ್ನುವಂತಹ ಅವರಿಗೆ ಹೆಸರು ಕೂಡ ಇತ್ತು. ಇವರು ಹೇಳೋ ಪ್ರಕಾರ ಮನೆಯಲ್ಲಿ ಬೇಕಾದಷ್ಟು ಆಸ್ತಿ ಇದೆ, ಆದರೆ ಅದನ್ನು ಅನುಭವಿಸುವವರು ಇಲ್ಲ. ಅದನ್ನು ಅನುಭವಿಸಬೇಕಾದಂತಹ ಸುಪ್ರೀತ್ ತನ್ನದೇ ತಪ್ಪಿನಿಂದ ಇವತ್ತು ಇಲ್ಲ ಅನ್ನುವಂತಹದ್ದು. ಆದರೆ ಈ ಸಂದರ್ಶನವನ್ನು ಅವರ ತಂದೆಯವರು ಹೇಳಿದ ಪ್ರಕಾರವೇ ಯಾವುದೇ ಹುಡುಗರು ನಿಮ್ಮ ಒಂದು ಇತಿಮಿತಿಯನ್ನು ಮೀರದಿರಿ. ಎಲ್ಲ ಜಾಲಿ ಮಾಡ್ತಾರೆ, ಲಕ್ಷ್ಮೀಶ್ವರ ಹೇಳಿದರು ಎಲ್ಲ ಜಾಲಿ ಮಾಡ್ತಾರೆ, ಎಲ್ಲ ಗಮ್ಮತ್ತು ಎಲ್ಲ ಹೌದು, ಆದರೆ ಅದಕ್ಕೊಂದು ಇತಿ ಮಿತಿ ಅಂತ ಇರಲಿ. ಅದಾದ ನಂತರ ತನ್ನದೇ ಆದಂತಹ ಒಂದು ಲೈಫ್ ಸ್ಟೈಲಿಗೆ ಬರಬೇಕು, ತನ್ನ ಆರೋಗ್ಯ, ತನ್ನ ಮನೆ, ಅದನ್ನು ಕಾಪಾಡಿಕೊಳ್ಳುವಂಥದ್ದನ್ನು ಗೊತ್ತಿರಬೇಕು ಅನ್ನುವಂತಹ ಮಾತನ್ನು ಹೇಳಿದರು. ಈ ವರದಿ ಮಾಡಲಿಕ್ಕೆ ಅಥವಾ ಈ ಸಂದರ್ಶನ ಮಾಡಲಿಕ್ಕೆ ಮೂಲ ಕಾರಣ ಸುಪ್ರೀತಿಗೆ ಏನಾಯಿತು, ಅದು ಇನ್ಯಾರಿಗೂ ಆಗಬಾರ್ದು ಅನ್ನುವ ಕಾರಣಕ್ಕಾಗಿ ಅವರ ತಂದೆ ಮತ್ತು ಅವರ ಸಹೋದರನನ್ನು ಮಾತನಾಡಿಸಿದ್ದೇವೆ. ಸರ್, ನಮ್ಮ ಜೊತೆಗೆ ಮಾತನಾಡಿದ್ದಕ್ಕೆ ಧನ್ಯವಾದ. ಒಂದು ನಿಮ್ಮ ಇಬ್ಬರೂ ಕೂಡ ಈ ಟೈಮ್ನಲ್ಲಿ ನಮ್ಮ ಜೊತೆಗೆ ಮಾತನಾಡಿದ್ದು ಮಾತ್ರ ಅಲ್ಲ, ಸಮಾಜಕ್ಕೊಂದು ಒಳ್ಳೆಯ ಮೆಸೇಜನ್ನು ಕೊಡುವಂಥ ಪ್ರಯತ್ನ. ತಾವು ನೋವಲ್ಲಿದ್ದೀರಿ, ಕಣ್ಣೀರು ಹಾಕ್ತಾ ಇದ್ದೀರಿ, ಮಗನನ್ನು ಕಳ್ಕೊಂಡಿದ್ದೀರಿ, ಎಲ್ಲವೂ ಹೌದು. ಆದರೆ ಇನ್ನೊಂದಷ್ಟು ಮನೆಯಲ್ಲಿ ಇಂಥ ಕಣ್ಣೀರು ಬರಬಾರ್ದು ಅನ್ನೋ ಕಾರಣಕ್ಕಾಗಿ ನೀವು ನಮ್ಮ ಜೊತೆಗೆ ಮಾತನಾಡಿದ್ದು. ಈಗ ಈ ವರದಿಯನ್ನು ಕೊನೆಗೊಳಿಸ್ತಾ ಇದ್ವಿ. ದಯವಿಟ್ಟು ಹುಡುಗರಿಗೆ ಬಹಳಷ್ಟು ಯಂಗ್ ಎನರ್ಜೆಟಿಕ್ ಎಲ್ಲ ಹೌದು, ನೀವು ಬಹಳ ಜೋಶಿರುತ್ತೆ, ಆದರೆ ತಂದೆ ತಾಯಿ ಮಾತನ್ನು ಕೇಳಿ, ಅನ ಅದರ ಜೊತೆಗೆ ಒಂದು ವೈದ್ಯರು ಏನಾದರೂ ಹೇಳಿದರೆ ಆ ಸಜೆಷನನ್ನು ಫಾಲೋ ಮಾಡಿ, ಇಲ್ಲದಿದ್ದರೆ ಹೀಗಾಗ್ತದೆ. ದಯವಿಟ್ಟು ಬದುಕಿಗೆ ಯಾವುದ್ಯಾವುದೋ ಸಂದರ್ಭಗಳಲ್ಲಿ ಬ್ರೇಕ್ ಹಾಕೋಬೇಡಿ, ಬದುಕನ್ನು ಉಳಿಸಿಕೊಳ್ಳುವಂಥ ಪ್ರಯತ್ನವನ್ನು ನೀವೆಲ್ಲರೂ ಕೂಡ ಮಾಡಿ ಅನ್ನುವ ಸಂದೇಶವನ್ನು ನೀಡಿದರೆ ಆ ಕಾರಣಕ್ಕಾಗಿ ವರದಿಯನ್ನು ಮಾಡಿದ್ದೇವೆ. ಆದಿತ್ಯ ಮತ್ತು ಸಂದೀಪ್ ಶೆಟ್ಟಿ ಜೊತೆಗೆ damodardondole, Suddi News, ಇಳಂತಿಲ.